ಜನಸಂಖ್ಯೆ ಆಧಾರಿತ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಕಾಸರಗೋಡು ಕಲೆಕ್ಟರೇಟ್ ಪಿಡಿಪಿ ನಡೆಸಿದ ಮೆರವಣಿಗೆಯಲ್ಲಿ ಭಾರೀ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಂಡರು. ಮೀಸಲಾತಿ ಔದಾರ್ಯವಲ್ಲ, ಕೆಳವರ್ಗದವರ ಹಕ್ಕು ಎಂಬ ಘೋಷಣೆಯೊಂದಿಗೆ ಪಿಡಿಪಿ ಮುಖಂಡರು ಹಾಗೂ ನೂರಾರು ಕಾರ್ಯಕರ್ತರನ್ನೊಳಗೊಂಡ ವಿದ್ಯಾನಗರ ಬಿಸಿ ರೋಡ್ ಜಂಕ್ಷನ್ನಿಂದ ಆರಂಭಗೊಂಡ ಮೆರವಣಿಗೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಪೊಲೀಸರು ತಡೆದರು. ಪ್ರತಿಭಟನಾ ಧರಣಿಯನ್ನ ಪಿಡಿಪಿ ರಾಜ್ಯ ಕಾರ್ಯದರ್ಶಿ ಎಸ್ಎನ್ ಬಶೀರ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ದೇಶದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಎಂಬ ಘೋಷಣೆಯನ್ನ ಮೊದಲು ಮಂಡಿಸಿದವರು ಪಿಡಿಪಿ ಮತ್ತು ಅಬ್ದುಲ್ ನಾಸೀರ್ ಮದನಿ. ಅದಕ್ಕಾಗಿ ಅವಿರತ ಹೋರಾಟ ನಡೆಸುತ್ತಲೇ ಬಂದಿದ್ದೇವೆ. ಇಂದು ಈ ಘೋಷಣೆಗೆ ಹೆಚ್ಚು ಪ್ರಸಕ್ತಿ ಬಂದಿರುವುದಾಗಿ ಅವರು ಹೇಳಿದರು. ಕೇರಳದಲ್ಲಿ ಬಿಲ್ಲವ ಸಮುದಾಯವು ಜನಸಂಖ್ಯೆಯ ಎರಡು ಶೇಕಡಕ್ಕಿಂತ ಹೆಚ್ಚು ಪ್ರಾತಿನಿಧ್ಯವನ್ನ ಹೊಂದಿದ್ದಾರೆ. ಅರ್ಹ ಮೀಸಲಾತಿ ಲಭಿಸುವುದಕ್ಕೆ ನಮ್ಮ ಪೂರ್ಣ ಬೆಂಬಲವಿದೆ ಮತ್ತು ನಾಯರ್ ಸಮುದಾಯವು ಮೂವತ್ತು ಪರ್ಸೆಂಟ್ ರಷ್ಟು ಹೆಚ್ಚಿನ ಪ್ರಾತಿನಿಧ್ಯವನ್ನ ಹೊಂದಿದ್ರೂ ತೊಂಬತ್ತ ಆರು ಶೇಕಡ ಕಡಿಮೆ ಪ್ರಾತಿನಿಧ್ಯ ಹೊಂದಿರುವ ಮುಸ್ಲಿಮರು ಎಲ್ಲವನ್ನ ಕಸಿದುಕೊಂಡಿದ್ದಾರೆ ಎಂಬ ಬಾಲಿಶವಾದವನ್ನ ವೆಳ್ಳಾಪಳ್ಳಿ ನಡೇಶನ್ ನಂತವರು ನಡೆಸುತ್ತಿದ್ದಾರೆ. ಇಂತಹ ಪ್ರಚಾರಗಳು ಅರ್ಹರಾದ ಫಲಾನುಭವಿಗಳಿಗೆ ಅರ್ಹತೆಗೆ ತಕ್ಕ ಮೀಸಲಾತಿ ಲಭಿಸುವುದನ್ನು ಕಸಿದುಕೊಳ್ಳುವ ಫ್ಯಾಸಿಸ್ಟ್ ಅಜೆಂಡಾದ ಭಾಗವಾಗಿದೆ ಎಂದು ಅವರು ಆರೋಪಿಸಿದರು. ಜಿಲ್ಲಾ ಕಾರ್ಯದರ್ಶಿ ಅಬಿದ್ ಮಜಂಪಾರ ನೇತೃತ್ವದ ತಂಡ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿತು. ಪಿಡಿಪಿ ಕಾಸರಗೋಡು ಜಿಲ್ಲಾ ಉಪಾಧ್ಯಕ್ಷ ಶಾಫಿ ಹಾಜಿ ಅದೂರು ಅಧ್ಯಕ್ಷತೆಯನ್ನ ವಹಿಸಿದ್ರು. ರಾಜ್ಯ ಪರಿಷತ್ ಸದಸ್ಯರಾದ ಸೈಯದ್ ಮೊಹಮ್ಮದ್ ಸಖಾಫ್ ತಂಗಳ್, ಮುನೀರ್ ಪಲ್ಲಪಾಡಿ ಮಾತನಾಡಿದರು. ಕೆಪಿ ಮಹಮ್ಮದ್ ಉಪ್ಪಳ ಪ್ರಮಾಣ ವಚನ ಬೋಧಿಸಿದ್ರು. ಎಂಎ ಕಳತೂರು ಸ್ವಾಗತಿಸಿದ್ರು.
അധികാരത്തിലും ഉദ്യോഗത്തിലും
വിവേചനമില്ല അവസരങ്ങൾ,
അവസരങ്ങൾ,
വിവേചനമില്ല അവസരങ്ങൾ,
വിവേചനമില്ല അവസരങ്ങൾ
എല്ലാവർക്കും ഉറപ്പാക്കാൻ,
എല്ലാവർക്കും ഉറപ്പാക്കാൻ,
എല്ലാവർക്കും ഉറപ്പാക്കാൻ,
എല്ലാവർക്കും ഉറപ്പാക്കാൻ
നിയമം വേണം, നടപടി വേണം,
നിയമം വേണം, നടപടി വേണം,
നിയമം വേണം, നടപടി വേണം,
നിയമം വേണം, നടപടി വേണം.
യാഥാർത്ഥ്യങ്ങൾ.
കണ്ടെത്തിയ എവിടെ? ജനസംഖ്യാനുപാതിക സംവരണം, അതാണ് ശാശ്വത പരിഹാരം. P D P സിന്ദാബാദ്, മർദ്ദിതൈക്യം സിന്ദാബാദ്.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.